Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬಿಹಾರ ವಿಧಾನಸಭೆ ಚುನಾವಣೆಯಲ್ಲಿ ಎನ್ಡಿಎಗೆ ಬಹುಪರಾಕ್, ಎಲ್ಲಾ ಸಮೀಕ್ಷೆಯಲ್ಲೂ ಮೇಲುಗೈ, ಬಿಜೆಪಿ ದೋಸ್ತಿಗಳಿಗೆ ಮತ್ತೆ ಅಧಿಕಾರ. ಮಹಾಗಠಬಂಧನ್ಗೆ ಭಾರಿ ಹಿನ್ನಡೆ, ಪ್ರಶಾಂತ್ ಕಿಶೋರ್, ತೇಜ್ ಪ್ರತಾಪ್ಗೆ ಕಾದಿದೆ ನಿರಾಸೆ, ನಿಜವಾಗುತ್ತಾ ಚುನಾವಣೋತ್ತರ ಸಮೀಕ್ಷೆ. ಬೆಂಗಳೂರಿಗೆ ಸೂಪರ್ ಸ್ಟಾರ್ ರಜನಿಕಾಂತ್ ಸಹೋದರನ ಆರೋಗ್ಯ ವಿಚಾರಿಸಿ ವಾಪಸ್, ಪತ್ನಿ ಮಗಳ ಜೊತೆ ಬಂದಿದ್ದ ತಲೈವ. ಕಬ್ಬಿಗೆ ಮೂರ್ ಸಾವಿರದ ಐನೂರು ರೂಪಾಯಿ ಬೆಂಬಲ ಬೆಲೆಗೆ ಆಗ್ರಹ, ಮುಧೋಳದಲ್ಲಿ ಮುಂದುವರಿದ ರೈತರ ಹೋರಾಟ, ಕೋಡಿಹಳ್ಳಿ ಚಂದ್ರಶೇಖರ್ ಬೆಂಬಲ. ಕೆಂಪು ಕೋಟೆ ಬಳಿ ಸ್ಫೋಟ ಪ್ರಕರಣ, ಪ್ರತಿಯೊಬ್ಬ ಸಂಚುಕೋರನ್ನ ಬೇಟೆಯಾಡಿ ಶಿಕ್ಷಿಸಿ, ಅಧಿಕಾರಿಗಳಿಗೆ ಅಮಿತ್ ಶಾ ಕಟ್ಟಾಜ್ಞೆ.